ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಇವತ್ತಿನ ನಮ್ಮ ಪೋರ್ಟ್ಫೋಲಿಯೋಗೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಜೊತೆಗೆ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳನ್ನು ಕೊಟ್ಟಿದ್ದೀನಿ. ಸೊ ಆ ವಿಡಿಯೋ ನೋಡಿದ್ದೀರಿ ಅಂದ್ಕೊಳ್ತೀನಿ. ಸೊ ಮಾರ್ಕೆಟಲ್ಲಂತೂ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಇಂಡಿವಿಜುವಲ್ ಪೋರ್ಟ್ಫೋಲಿಯೋ ನೋಡಿದ್ರೆ ಇವತ್ತು ತುಂಬಾ ಜನರ ಪೋರ್ಟ್ಫೋಲಿಯೋ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮಾರ್ಕೆಟ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ, ಆದ್ರೆ ನಮ್ಮ ಪೋರ್ಟ್ಫೋಲಿಯೋಗಳಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಇದು ಎಲ್ಲರ ಪೋರ್ಟ್ಫೋಲಿಯೋದಲ್ಲಿ ಅಲ್ಲ, ಕೆಲವರ ಪೋರ್ಟ್ಫೋಲಿಯೋಗಳಲ್ಲಿ ಮಾತ್ರ. ಸೊ ಅದರ ಹಿಂದಿನ ಕಾರಣ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನಾವು ಈಗಾಗಲೇ ನೋಡಿದ್ವಿ. ಜಸ್ಟ್ ಈ ಟಾಪಿಕ್ ಕೂಡ ಇದು ಸಂಬಂಧಪಟ್ಟಿರೋದ್ರಿಂದ ಓವರ್ ಆಲ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಒಂದ್ಸಲ ಓವರ್ ವ್ಯೂ ಮಾಡ್ಕೊಂಡೇ ಹೋಗೋಣ. ಸೊ ನೋಡ್ಬೋದು, ಇವತ್ತು ನಿಫ್ಟಿ 50ಯಲ್ಲಿ 117 ಪಾಯಿಂಟ್ಸ್ ಅಥವಾ 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮಧ್ಯಾಹ್ನದವರೆಗೂ ಸ್ವಲ್ಪ ಪ್ರೆಷರ್ ಅಲ್ಲಿ ಇತ್ತು ಮಾರ್ಕೆಟ್, ಬಟ್ ಒಂದು ಗಂಟೆ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಒಳ್ಳೆ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಸೊ ಮಾರ್ಕೆಟ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಸ್ಟಿಲ್ ನಮ್ಮ ಪೋರ್ಟ್ಫೋಲಿಯೋ ನೋಡಿದ್ರೆ 1%, 2%, 3% ಅಥವಾ ಅದಕ್ಕಿಂತ ಜಾಸ್ತಿ ಇರ್ಬೋದು ಡೌನ್ ಫಾಲ್ ಕಂಡು ಬರ್ತಾ ಇದೆ. ಸೊ ಇದರ ಹಿಂದಿನ ಅಸಲಿ ಕಾರಣ ಏನು? ಸೊ ಅದನ್ನ ನಾವು ತಿಳ್ಕೊಳ್ಳಕ್ಕೆ ಬಂದ್ರೆ, ಸೊ ನಾವು ಟಾಪ್ ಸ್ಟೋರೀಸ್ ಅನ್ನೇ ನೋಡೋಣ. ನೋಡಬಹುದು, "Meltdown in broader market as mid cap, small caps burn amid heavy selling." ಹಾಗೆ ಇಲ್ಲೂ ಕೂಡ ನೋಡಬಹುದು, BSE small cap falls 2%. ಹಾಗೆ ನೋಡಬಹುದು, small and mid cap stock indices fall sharply. ಇದು ಇವತ್ತಿನ ಮೇಜರ್ ರೀಸನ್ ತುಂಬಾ ಜನರ ಪೋರ್ಟ್ಫೋಲಿಯೋ ಡೌನ್ ಆಗ್ಲಿಕ್ಕೆ. ಅಂದ್ರೆ small cap ಹಾಗೂ ಮಿಡ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಇವತ್ತು ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ. ಸಾಕಷ್ಟು ಲಾರ್ಜ್ ಕ್ಯಾಪ್ ಕಂಪನೀಸ್ ಇವತ್ತು ಒಳ್ಳೆ ರಿಕವರಿಯನ್ನ ಮಾಡಿದ್ವು. ಮಾರ್ನಿಂಗ್ ಓಪನಿಂಗ್ ಸ್ವಲ್ಪ ಡೌನ್ ಅಲ್ಲಿ ಇದ್ರೂ ಕೂಡ, ಮಧ್ಯಾಹ್ನದವರೆಗೂ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರು ಕೂಡ, ಸಾಕಷ್ಟು ಲಾರ್ಜ್ ಕ್ಯಾಪ್ ಕಂಪನೀಸ್ ಒಳ್ಳೆ ರಿಕವರಿಯನ್ನ ಮಾಡಿದ್ವು ಕೊನೆಯಲ್ಲಿ ಮಾರ್ಕೆಟ್ ಕ್ಲೋಸ್ ಆಗುವಷ್ಟರಲ್ಲಿ. ಸೊ ಹಾಗಾಗಿ ಒಳ್ಳೆ performance over all broad market indices ಅಲ್ಲಿ ಕಂಡು ಬಂತು. ಆದ್ರೆ ನಿಫ್ಟಿ ಮಿಡ್ ಕ್ಯಾಪ್ ಅಥವಾ BSE mid cap, small cap ಗಳಲ್ಲಿ ಆ ರೀತಿ ಆಗ್ಲಿಲ್ಲ, ಪರ್ಫಾರ್ಮೆನ್ಸ್ ಡೌನೇ ಆಗ್ತಾ ಹೋಯ್ತು. ಸೊ ಹಾಗಾಗಿನೇ ಇವತ್ತು ತುಂಬಾ ಜನರ ಪೋರ್ಟ್ಫೋಲಿಯೋ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗಾದ್ರೆ ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ, ಮೊದಲು ಈ ಹೆಡ್ಲೈನ್ ಗಳನ್ನೇ ಒಂದ್ಸಲ ನೋಡೋಣ. ಸೊ ನೋಡಬಹುದು, "Meltdown in broader market, same news." ಹಾಗೆ ನೋಡಬಹುದು, "The sharp sell off in the small and mid cap segments also dragged the overall market breadth heavily in favour of laggards, so much so that nearly five stocks fell for each one that rose. ಅಂದ್ರೆ ಒಂದು ಸ್ಟಾಕ್ ಮೇಲೆ ಹೋದ್ರೆ ಐದು ಸ್ಟಾಕ್ ಕೆಳಗಡೆ ಹೋಗಿದೆ. ಸೊ ಈ ರೀತಿ ಆದಾಗ ಆಬ್ವಿಯಸ್ಲಿ ಇಂಡೆಕ್ಸ್ ಗಳು ಕೆಳಗಡೆ ಹೋದೇ ಹೋಗ್ತವೆ. ಸೊ ಅದೇ ರೀತಿ ಪರ್ಫಾರ್ಮೆನ್ಸ್ ಇವತ್ತು especially mid cap and small cap ಗಳಲ್ಲಿ ಕಂಡು ಬಂದಿದೆ. ಹಾಗೆ ಇದು ಯೂಶುವಲಿ ಕಂಡು ಬರುವಂತಹ ಸಿನಾರಿಯೋ, ಇದೇನು ಹೊಸದಾಗಿ ಕಂಡು ಬರ್ತಾ ಇರುವಂತದ್ದಲ್ಲ.
ಇದೇ ರೀತಿಯ ವಿಡಿಯೋಗಳನ್ನ ನಾನು ಈ ಹಿಂದೆ ಕೂಡ ಮಾಡಿದ್ದೀನಿ. ಒಂದ್ಸಲ ಪ್ಲೇ ಲಿಸ್ಟ್ ಚೆಕ್ ಮಾಡಿದ್ರೆ ನಿಮಗೆ ಆಬ್ವಿಯಸ್ಲಿ ಸಿಕ್ಕೇ ಸಿಗ್ತವೆ. ಸೊ ನೋಡೋಣ ಮೊದಲಿಗೆ ಯಾವ ಸೆಕ್ಟರ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಸೊ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳನ್ನೇ ಒಂದ್ಸಲ ಓವರ್ ವ್ಯೂ ಮಾಡೋಣ. ನಿಫ್ಟಿ 50ಯಲ್ಲಿ 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ನೆಕ್ಸ್ಟ್ 50ನಲ್ಲಿ ಸ್ವಲ್ಪ down performance. Nifty 100, Nifty 200 so positive performance, 500 flat performance. So ನಾವು ಮಿಡ್ ಕ್ಯಾಪ್ಗೆ ಬಂದ್ರೆ ಮಿಡ್ ಕ್ಯಾಪ್ 50ಗೆ 0.5% ಡೌನ್ ಫಾಲ್ ಇದೆ. ನಿಫ್ಟಿ ಮಿಡ್ ಕ್ಯಾಪ್ 100 ಅಲ್ಲೂ ಕೂಡ 0.5%. ಆದ್ರೆ small cap ನೋಡಿ, ನಿಫ್ಟಿ small cap 100 almost 2% ಹತ್ರ ಇದೆ. ಸೊ ಹಾಗೆ ಮಿಡ್ ಕ್ಯಾಪ್ 150 0.5% ಹತ್ರ. ಮತ್ತೆ ಅಗೇನ್ small cap 50 ನೋಡ್ಬೋದು, 2%ಗಿಂತ ಜಾಸ್ತಿ. ಹಾಗೆ small cap 250 ನೋಡ್ಬೋದು, ಆಲ್ಮೋಸ್ಟ್ ಇದು ಕೂಡ 2% down. Nifty mid small cap 1%ಗಿಂತ ಜಾಸ್ತಿ ಡೌನ್. ನೆಕ್ಸ್ಟ್ 500 ಇದು ಮಲ್ಟಿ ಕ್ಯಾಪ್ ಇದೆ, 0.5% ಡೌನ್ ಇದೆ. ಲಾರ್ಜ್ ಕ್ಯಾಪ್ ನೋಡ್ಬೋದು, ಫ್ಲಾಟಿಶ್ ಆಲ್ಮೋಸ್ಟ್. ಮಿಡ್ ಕ್ಯಾಪ್ ಅಲ್ಲಿ ಎಸ್ಪೆಷಲಿ ಅದರಲ್ಲಿ ಸೆಲೆಕ್ಟ್, ಅದರಲ್ಲೂ ಕೂಡ ಡೌನ್. ಸೊ ಮೈಕ್ರೋ ಕ್ಯಾಪ್ ಅಲ್ಲಿ 2.5%. ಸೊ ಕಡಿಮೆ ಆಗ್ತಾ ಹೋದಂಗೆ ಹೋದಂಗೆ ಡೌನ್ ಫಾಲ್ ಇನ್ನೂ ಜಾಸ್ತಿ ಆಗಿದೆ. ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ, small cap ಅಲ್ಲಿ ಹೆಚ್ಚು, ಮೈಕ್ರೋ ಕ್ಯಾಪ್ ಅಲ್ಲಿ ಇನ್ನೂ ಹೆಚ್ಚು. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ಇವತ್ತು ಸಾಕಷ್ಟು indices, especially small cap and micro cap stock ಗಳಲ್ಲಿ ಹೆಚ್ಚಿನ ಪ್ರಮಾಣದ ಪ್ರಾಫಿಟ್ ಬುಕ್ಕಿಂಗ್ ಕಂಡು ಬಂದಿದೆ. ಸೊ ನಾವು ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನೋಡಬಹುದು, ಟೋಟಲ್ 50 ಸ್ಟಾಕ್ಗಳಲ್ಲಿ 41 ಸ್ಟಾಕ್ ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. 8 ಸ್ಟಾಕ್ ಮಾತ್ರ ಪಾಸಿಟಿವ್ ಇದೆ, ಒಂದು ಅನ್ಚೇಂಜ್ಡ್ ಇದೆ. ಅಲ್ಲಿ ಕೆಲವು 8 ಸ್ಟಾಕ್ಗಳು ಪಾಸಿಟಿವ್ ಇರುವಂತವು ನೋಡಬಹುದು. ಇಲ್ಲಿ ಕೆಳಗಡೆ ಹೋಗ್ತಾ ಇದ್ರೆ small cap ಅಲ್ಲಿ ನೋಡಬಹುದು, MGL 15%, Manappuram 6.5%, Suzlon 5%, IOB 5%, JBM auto 4.5%, Angel One. So almost major ಸ್ಟಾಕ್ಗಳು ಇವತ್ತು ಡೌನ್ ಫಾಲ್ ಅನ್ನು ಕಂಡಿದ್ದಾವೆ. ಕ್ಯಾಮ್ಸ್ ಆಗ್ಬೋದು, ಯೂಕೋ ಬ್ಯಾಂಕ್ ಆಗ್ಬೋದು, ಇಂಡಿಯಾ ಮಾರ್ಟ್ ಆಗ್ಬೋದು, PNB housing, Campus Activewear, Renuka, Tejas network, CDSL, IRB, UTI AMC. So almost majority ಸ್ಟಾಕ್ಗಳು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಕರೆಕ್ಷನ್ ಅನ್ನ ಕಂಡಿದ್ದಾವೆ. ಹಾಗೆ ನೆಕ್ಸ್ಟ್ ನಾವು ನಿಫ್ಟಿ ಸ್ಮಾಲ್ ಕ್ಯಾಪ್ 100ಗೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇ, 100 ಸ್ಟಾಕ್ ಅಲ್ಲಿ 83 ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. 16 ಮಾತ್ರ ಪಾಸಿಟಿವ್ ಇದಾವೆ, ಒಂದು ಅನ್ಚೇಂಜ್ಡ್ ಇದೆ ಇಲ್ಲೂ ಕೂಡ. ಇಲ್ಲಿ ನಾವು ಕೆಳಗಡೆ ಹೋದ್ರೆ ಯಾವ ಸ್ಟಾಕ್ ಹೈಯೆಸ್ಟ್ ಡೌನ್ ಆಗಿದೆ ಅಂತ IIFL, MGL, Manappuram, ಇಲ್ಲೂ ಕೂಡ ಸೇಮ್ ಅವೇ ಸ್ಟಾಕ್ಗಳಿದಾವೆ. JK Lakshmi. So total ನೋಡಬಹುದು, Jyothi labs, Karur Vysya, TTML, CEAT, India Mart again, Birla corporation, KEC international. So ಎಲ್ಲ ಸ್ಟಾಕ್ಗಳು ಕೂಡ 2%, 2.5%, 5%, 10%, 20% ವರೆಗೂ ಕ್ರಾಶ್ ಆಗಿದ್ದಾವೆ ಇವತ್ತು. ಹಾಗೆ ನಾವು ಅಗೇನ್ small cap ಇಲ್ಲೂ ಕೂಡ 250 ಸ್ಟಾಕ್ಗಳಲ್ಲಿ ನೋಡಬಹುದು, 213 ಸ್ಟಾಕ್ಗಳು ನೆಗೆಟಿವ್. ಹಾಗೆ ನೆಕ್ಸ್ಟ್ ನಾವು ಮೈಕ್ರೋ ಕ್ಯಾಪ್ಗೆ ಬರೋಣ. ಸೊ ಮೈಕ್ರೋ ಕ್ಯಾಪ್ ಅಲ್ಲಿ ನೋಡಬಹುದು, 233 ಸ್ಟಾಕ್ಸ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. 17 ಸ್ಟಾಕ್ಸ್ ಮಾತ್ರ ಪಾಸಿಟಿವ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ನಾವು ಕೆಳಗಡೆ ಹೋದ್ರೆ ಮೈಕ್ರೋ ಕ್ಯಾಪ್ ಅಲ್ಲಿ ಯಾವ ಸ್ಟಾಕ್ ಅತಿ ಹೆಚ್ಚು ಬಿದ್ದಿದೆ ಅಂತ ನೋಡಬಹುದು. IB real estate 9.5%, Ashoka 7%, AHLU, Garware, South Indian Bank, J&K Bank. ಹಾಗೆ ಸಾಕಷ್ಟು ಸ್ಟಾಕ್ಗಳು ಮೋರ್ ದನ್ 5% ಬಿದ್ದಿದ್ದಾವೆ. ಇನ್ನು ಸಾಕಸಾಫ್ಟ್ ನೋಡಬಹುದು, ಆಲ್ಮೋಸ್ಟ್ ಹತ್ತತ್ರ 5%, ರೈಲ್ ಟೆಲ್ 5%, DB carp 5%, INOX wind, Kirloskar engine ಸುಮಾರು ಜನರ ಪೋರ್ಟ್ಫೋಲಿಯೋದಲ್ಲಿ ಇರುವಂತಹ ಸ್ಟಾಕ್ಗಳೇ ಇವು. FCL, Supriya life science, ವಾಟೆಕ್ ವಾಬಾಗ್, TD power, Elecon engineering, HBL power, ITD cementation, Wonderla, NRB bearings, Midhani ಅಂದ್ರೆ ಮಿಶ್ರಧಾತು ನಿಗಮ್, Ami Organics, green ply, RK4, GRSE, Nesco, Marksans pharma, Ujjivan small finance bank. So ನಾನು ಕೆಲವು ಸ್ಟಾಕ್ಗಳ ನೇಮನ್ನ ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ. ಇನ್ನು ಸಾಕಷ್ಟು ಸ್ಟಾಕ್ಗಳಿದಾವೆ. IOLCP ಇದೆ, ಧಣಿ ಇದೆ, ಟಿಪ್ಸ್ ಇಂಡಸ್ಟ್ರೀಸ್ ಇದೆ, 5M industries, green panel industries, IFB, Zentech, Karnataka bank, Tarson products, Kiri industries, VRL logistics, JTL industries, green Lam, Neogen, Titagarh wagons. So ಈ ಎಲ್ಲ ಸ್ಟಾಕ್ಗಳಲ್ಲಿ ಈ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದ್ದು ಇವತ್ತಿನ ಓವರ್ ಆಲ್ ನಮ್ಮ ಪೋರ್ಟ್ಫೋಲಿಯೋ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಲಿಕ್ಕೆ ಕಾರಣ ಆಗಿದೆ. ನಾನು ಸಾಕಷ್ಟು ಸಲ ಹೇಳ್ತಾ ಇರ್ತೀನಿ, ನಾವು ಯಾವುದೇ ಕಾರಣಕ್ಕೂ small cap, ಮಿಡ್ ಕ್ಯಾಪ್ ಅಲ್ಲಿ ಅತಿ ಹೆಚ್ಚು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಾರ್ದು as a retail investors, especially as a beginner ಅಂತ. ಯಾಕೆಂತಂದ್ರೆ ಇದೇ ಕಾರಣಕ್ಕೆ ಕೆಲವೊಂದ್ಸಲ ಹೇಗೆ ಹ್ಯಾಮರಿಂಗ್ ಇರುತ್ತೆ ಅಂತಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಆ ರೀತಿಯ ಡೌನ್ ಫಾಲ್ ಅನ್ನ ಈ ಸ್ಟಾಕ್ಗಳು ಕೊಡ್ತವೆ. Especially small cap, mid cap, micro cap ಸ್ಟಾಕ್ಗಳು. ಲಾರ್ಜ್ ಕ್ಯಾಪ್ ಸ್ಟಾಕ್ಗಳು 1% ಬಿದ್ರೆ ಇವು 3% ಬೀಳುವಂತ ಸಾಧ್ಯತೆಗಳಿರುತ್ತೆ ಮಾರ್ಕೆಟ್ ಅಲ್ಲಿ ಏನಾದ್ರೂ ಸ್ವಲ್ಪ ಸೆಂಟಿಮೆಂಟ್ ನೆಗೆಟಿವ್ ಆಯ್ತು ಅಂದ್ರೆ. ಜೊತೆಗೆ ಈ ಎಲ್ಲ ಸ್ಟಾಕ್ಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಸಾಕಷ್ಟು ಸ್ಟಾಕ್ಗಳು, especially large cap companies under perform ಮಾಡಿದಂತಹ ಸಮಯದಲ್ಲಿ ಈ ಸ್ಟಾಕ್ಗಳು ಮಲ್ಟಿ ಬ್ಯಾಗರ್ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ. ಸೊ ನಾವು ಹಿಂದಿನ ಒಂದು ವರ್ಷದ ಪರ್ಫಾರ್ಮೆನ್ಸ್ ಅನ್ನ ತೆಗೆದು ನೋಡಿ, ರಿಲಯನ್ಸ್ ಇಂಡಸ್ಟ್ರೀಸ್ ನೋಡಿ, HDFC bank ನೋಡಿ, ಕೋಟಕ್ ಮಹೀಂದ್ರಾ ಬ್ಯಾಂಕ್ ನೋಡಿ, TCS, Infosys, ಇವೆಲ್ಲ ದೊಡ್ಡ ಕಂಪನಿಗಳು. ಅವುಗಳ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಕೆಲವು ನೆಗೆಟಿವ್ ಇದಾವೆ, ಕೆಲವು ಫ್ಲಾಟ್ ಇದಾವೆ, ಕೆಲವು 10, 15, 20% ಇದಾವೆ. ಅದೇ ನೀವು ಯಾವ್ದಾದ್ರು ಒಂದು small cap ಸ್ಟಾಕ್ ಅಥವಾ ಮಿಡ್ ಕ್ಯಾಪ್ ಸ್ಟಾಕ್ ಅಥವಾ ಮೈಕ್ರೋ ಕ್ಯಾಪ್ ಸ್ಟಾಕ್ ಅನ್ನು ತೆಗೆದು ನೋಡಿ, ಒನ್ ಇಯರ್ ಅಲ್ಲಿ 100%, 200%, 300% ಈ ರೀತಿ ರ್ಯಾಲಿ ಕೊಟ್ಟಿದ್ದಾವೆ. ಕೆಲವು ಸ್ಟಾಕ್ಗಳಂತೂ 1000% ಕೊಟ್ಟಿದ್ದಾವೆ, ಅದಕ್ಕಿಂತ ಜಾಸ್ತಿ ಕೂಡ ಕೊಟ್ಟಿದ್ದಾವೆ. ಸೊ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟ ನಂತರ ಒಂದು ಕಡೆ, ಎಲ್ಲೋ ಒಂದ್ ಕಡೆ, ಅದು ಇಲ್ಲಿ ಅಂತ ಹೇಳಿಕ್ ಆಗೋದಿಲ್ಲ, ಇವತ್ತು ಡೌನ್ ಫಾಲ್ ಕಂಡು ಬಂದಿದೆ ಈ ಸ್ಟಾಕ್ಗಳಲ್ಲಿ, ನಾಳೆ ರಿಕವರಿ ಕೂಡ ಕಂಡು ಬರ್ಬೋದು. ಅದನ್ನ ಯಾರು ಹೇಳಿಕ್ ಆಗೋದಿಲ್ಲ ಹೀಗೆ ಆಗುತ್ತೆ ಅಂತ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ನ ನಂತರ ಪ್ರಾಫಿಟ್ ಬುಕ್ಕಿಂಗ್ ಒಂದಲ್ಲ ಒಂದ್ ಕಡೆ ಕಂಡು ಬಂದೇ ಬರುತ್ತೆ. ಆಗ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮ್ ಮಾಡೇ ಮಾಡ್ತವೆ. ಅದು ಫಿಕ್ಸ್ಡ್ ರೂಲ್, ಇಲ್ಲಿ ಯಾರು ಬರ್ದಿಟ್ಟಿರುವಂತ ರೂಲ್ ಅಲ್ಲ. ಬಟ್ ಇವತ್ತಲ್ಲ ನಾಳೆ ಒಳ್ಳೆ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮ್ ಮಾಡಿದ ನಂತರ ಕರೆಕ್ಷನ್ ಬಂದೇ ಬರುತ್ತೆ. ಅದಕ್ಕೆ ನಾವು ರೆಡಿ ಇರಬೇಕಾಗತ್ತೆ ಮೆಂಟಲಿ. ತುಂಬಾ ಜನ ಏನ್ ಮಾಡ್ತಾರೆ, 2%, 3% ಬಿತ್ತು ಅಂತ ಭಯ ಪಡ್ತಾರೆ. ಸೊ ಭಯ ಪಡುವಂತದ್ದೇನಿರೋದಿಲ್ಲ, ಯಾಕಂದ್ರೆ 100% ಹೋಗಿರುವಂತಹ ಸ್ಟಾಕ್ 10%, 20% ಬಿದ್ರೆ ಅಲ್ಲಿ ಭಯ ಪಡುವಂತದ್ದೇನಿರುತ್ತೆ?
ಎಸ್ಪೆಷಲಿ ಭಯ ಆಗೋದು ಯಾವಾಗ? ನಾವು ಪೀಕ್ ಅಲ್ಲಿ ಬೈ ಮಾಡಿರ್ತೀವಿ. ಯೂಶುವಲಿ ರಿಟೇಲ್ ಇನ್ವೆಸ್ಟರ್ಸ್ ಮಾಡೋ ತಪ್ಪೇ ಇದು. ಅವರು ವೆಯ್ಟ್ ಮಾಡ್ತಾ ಇರ್ತಾರೆ. ಯಾವುದೇ ಒಂದು ಸ್ಟಾಕ್ ರ್ಯಾಲಿ ಹೋಗ್ತಾ ಇದೆ ಅಂತಂದ್ರೆ ಇಲ್ಲಿ ಬೈ ಮಾಡೋಣ, ಇಲ್ಲಿ ಬೈ ಮಾಡೋಣ ಅಂತ ವೆಯ್ಟ್ ಮಾಡ್ತಿರ್ತಾರೆ. ನೆಕ್ಸ್ಟ್ ಏನಾಗುತ್ತೆ? ಪ್ರತಿದಿನ ಕೂಡ ಮೇಲೆ ಹೋಗ್ತಾ ಇರುತ್ತೆ. ಅಯ್ಯೋ, ಇವತ್ತು ಮೇಲೆ ಹೋಯ್ತು, ಬೇಡ, ನಾಳೆ ಕೆಳಗಡೆ ಬರ್ತೇನೆ ನೋಡೋಣ, ಅವಾಗ ಬೈ ಮಾಡೋಣ ಅಂತ ಅಂದ್ಕೊಳ್ತಾರೆ. ಸೊ ನೆಕ್ಸ್ಟ್ ನಾಳೆನೂ ಮೇಲೆ ಹೋಯ್ತಾ, ಮತ್ತೆ ಅಗೇನ್ ಅದೇ ರಿಪೀಟ್. ಸೊ ನೆಕ್ಸ್ಟ್ ಡಿಸೈಡ್ ಮಾಡ್ತಾರೆ, ಇಲ್ಲ ನಾಳೆ ಮೇಲೆ ಹೋದ್ರೂ ಸರಿನೇ ನಾನು ಬೈ ಮಾಡ್ತೀನಿ ಅಂತ ಅಂದ್ಕೊಂಡ್ ಡಿಸೈಡ್ ಮಾಡ್ತಾರೆ. ನಾಳೆ ಬೈ ಕೂಡ ಮಾಡ್ಬಿಡ್ತಾರೆ. ನಂತರ ಸ್ಟಾಕ್ ಕೆಳಗಡೆ ಬರುತ್ತೆ. ಯೂಶಲಿ ಇದೇ ಆಗೋದು. ಇದು ಎಲ್ಲರ ಎಕ್ಸ್ಪೀರಿಯನ್ಸ್ ಮಾರ್ಕೆಟ್ ಅಲ್ಲಿ. ಇನ್ನೊಂದು ಸಿನಾರಿಯೋ ಏನಂತಂದ್ರೆ, ಸ್ಟಾಕ್ ಡೈಲಿ ಮೇಲೆ ಹೋಗ್ತಾ ಇರುತ್ತೆ. ಇಲ್ಲ ನಾಳೆ ಮೇಲೆ ಹೋಗ್ಲಿ ಕೆಳಗಡೆ ಹೋಗ್ಲಿ ಬೈ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಳ್ತೀವಿ. ಸೊ ನಾಳೆ ಸ್ಟಾಕ್ ಕೆಳಗಡೆ ಬರುತ್ತೆ. ಸೊ ಅವಾಗ ಅಂದ್ಕೊಳ್ತೀವಿ, ಓ ಇನ್ನೂ ಕೆಳಗಡೆ ಹೋಗುತ್ತೇನೋ ಅಂತ ವೆಯ್ಟ್ ಮಾಡ್ತೀವಿ. ಮತ್ತೆ ಸ್ಟಾಕ್ ಇನ್ನೂ ಕೆಳಗಡೆ ಹೋಗುತ್ತೆ. ಸೊ ಇನ್ನೂ ಕೆಳಗಡೆ ಹೋಗುತ್ತೇನೋ ಅಂತ ಮತ್ತೆ ಕಾಯ್ತಾ ಇರ್ತೀವಿ. ಇನ್ನೂ ಹೋಗುತ್ತೆ, ಆಗ್ಲೂ ಬೈ ಮಾಡೋದಿಲ್ಲ. ಅಗೇನ್ ಮತ್ತೆ ಅಲ್ಲಿಂದ ಬೌನ್ಸ್ ಬ್ಯಾಕ್ ಶುರು ಆಗುತ್ತೆ. ಮತ್ತೆ ಅವಾಗ ಇನ್ನೊಂದ್ ತರ ಅಂದ್ಕೊಳ್ಳೋದು, ಅಗೇನ್ ಅಯ್ಯೋ ಇವತ್ತು ಮತ್ತೆ 3% ಮೇಲೆ ಹೋಯ್ತು, 5% ಮೇಲೆ ಹೋಯ್ತು, ಇಲ್ಲ ಮತ್ತೆ ವಾಪಸ್ ಕೆಳಗಡೆ ಬರಲಿ 5%, ಆಗ ಬೈ ಮಾಡೋಣ ಅಂತ ಕೂತ್ಕೊಳ್ಳೋದು. ಮತ್ತೆ ಸ್ಟಾಕ್ ರ್ಯಾಲಿ ಕಂಟಿನ್ಯೂ ಆಗುತ್ತೆ, ಆಗ್ಲೂ ಕೂಡ ಬೈ ಮಾಡೋದಿಲ್ಲ. ನೆಕ್ಸ್ಟ್ ಆ ರ್ಯಾಲಿ 10, 15, 20%, 30% ವರೆಗೂ ಹೋಗುತ್ತೆ. ಆಗ ಅಂದ್ಕೊಳ್ತೀವಿ, ಅಯ್ಯೋ ಈ ಸ್ಟಾಕ್ ಮೇಲೇನೆ ಹೋಗ್ತಾ ಇದೆ, ಇಲ್ಲ ಬೈ ಮಾಡ್ಬಿಡೋಣ ಅಂತ. ನಾವು ಎಕ್ಸಾಕ್ಟ್ ಬೈ ಮಾಡ್ತೀವಿ, ಅಲ್ಲಿಂದ ಸ್ಟಾಕ್ ಕೆಳಗಡೆ ಹೋಗೋಕೆ ಶುರು ಮಾಡುತ್ತೆ. ಸೊ ಇದೇ ಆಗೋದು most of the time, 90% of the time. ನಿಮ್ಗೆಲ್ರಿಗೂ ಕೂಡ ಒಂದಲ್ಲ ಒಂದು ಸ್ಟಾಕ್ ಅಲ್ಲಿ ಈ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಈವನ್ ನಾನು ಕೂಡ ನನ್ನ ಬಿಗಿನಿಂಗ್ ಡೇಸ್ ಅಲ್ಲಿ ಈ ರೀತಿಯ ತಪ್ಪುಗಳನ್ನ ಮಾಡಿದ್ದೀನಿ. ಬಟ್ ಆ ತಪ್ಪುಗಳಿಂದ ಪಾಠ ಕಲಿತು ನಾವು ಮುಂದೆ ಹೋಗ್ತಾ ಇದೀವಿ. ನಾನು ನಿಮ್ಗೆ ಹೇಳೋದಿಷ್ಟೇ, ನೀವು ಯಾವುದೇ ಒಂದು ಸ್ಟಾಕ್ ಅನ್ನ ಬೈ ಮಾಡ್ಬೇಕು ಅಂದ್ಕೊಂಡ್ರೆ ನೀವು ಆ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಫಸ್ಟ್ ಸ್ಟಡಿ ಮಾಡಿ. ಸ್ಟಡಿ ಮಾಡಿ ಆ ಕಂಪನಿಯ ಫಂಡಮೆಂಟಲ್ಸ್ ಅಲ್ಲಿ ಪಾಸಿಟಿವ್ಸ್ ಇದೆ ಅಂತಂದ್ರೆ, ಜೊತೆಗೆ ನಿಮ್ಮ ಟಾರ್ಗೆಟ್ ಲಾಂಗ್ ಟರ್ಮ್ ಆಗಿದ್ರೆ, ಸೊ ಅಲ್ಲಿ ಎರಡನೇ ಮಾತೇ ಇಲ್ಲ, ಆರಾಮಾಗಿ ಬೈ ಮಾಡ್ಬೋದು. ಬಟ್ ಸ್ಟಾಕ್ ಅಲ್ಲಿ ಕರೆಕ್ಷನ್ ಕಂಡು ಬಂದ್ರು ಹೋಲ್ಡ್ ಮಾಡ್ಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಯಾವ್ದೋ ಒಂದು ಒಳ್ಳೆ ಸ್ಟಾಕ್, ನೀವು ಒಳ್ಳೆ ಸ್ಟಾಕ್ ಅಂತ ನಿಮ್ಮ ರಡಾರ್ ಇಟ್ಕೊಂಡಿರ್ತೀರಿ, ಒಂದು 20% ಕರೆಕ್ಷನ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಅದು ರೈಟ್ ಟೈಮ್ ಆಕ್ಚುಲಿ ಒಳ್ಳೆ ಸ್ಟಾಕ್ ಗಳು 20% ಕರೆಕ್ಷನ್ ಆದಾಗ ಬೈ ಮಾಡೋಕೆ. ಆಗ ನಾವು ಮಾಡ್ಬೇಕಾಗಿರೋದು ನಮ್ಮ ಹತ್ರ ಇರುವಂತ ಎಲ್ಲ ಹಣನೂ ಒಂದೇ ಸಲ ಹಾಕೋದಲ್ಲ, ಪಾರ್ಟ್ಗಳಲ್ಲಿ ಡಿವೈಡ್ ಮಾಡ್ಕೊಂಡು ಒಂದ್ ಕಾಲ್ ಭಾಗ ಆಗ ಇನ್ವೆಸ್ಟ್ ಮಾಡಬೇಕು. ಇನ್ನೊಂದು 5-10% ಕೆಳಗಡೆ ಹೋಯ್ತು ಅಂದ್ರೆ ಅವಾಗ ಒಂದ್ ಕಾಲ್ ಭಾಗ, ಈ ರೀತಿ ರಿಟರ್ನ್ಸ್ ಅನ್ನ ಸರಿ ಈ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ನಾವು ಮಾಡ್ಕೊಳ್ಬೇಕು. ಸೊ ಆಗ ಒಳ್ಳೆ ಸ್ಟಾಕ್ ಗಳನ್ನ ನಾವು ಬೈ ಮಾಡ್ಬೋದು ಒಳ್ಳೆ ಲೆವೆಲ್ ಅಲ್ಲಿ. ಇನ್ ಕೇಸ್ ಕರೆಕ್ಷನ್ ಬಂತ ಹೋಲ್ಡ್ ಮಾಡ್ಬೇಕು, ರ್ಯಾಲಿ ಬಂತ ಇರೋ ಹೋಲ್ಡಿಂಗ್ ಅನ್ನ ಕಂಟಿನ್ಯೂ ಮಾಡ್ಬೇಕು. ಸೊ ಎರಡು ಕಡೆ ಕೂಡ ನಮಗೆ ಲಾಭ ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಇಲ್ಲೂ ಅಷ್ಟೇ, ಇವತ್ತು ಡೌನ್ ಆಗಿದೆ ಅಂತ ನಾವೇನ್ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಸೊ ಅವು ಒಳ್ಳೆ ಸ್ಟಾಕ್ ಗಳಾಗಿದ್ರೆ ಇವತ್ತೆಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಕೆಲವು ಸಲ ಏನಾಗುತ್ತೆ, ಈಗ ಮಾರ್ಕೆಟ್ ಸೆಂಟಿಮೆಂಟ್ ಚೆನ್ನಾಗಿದೆ, ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಲ್ಲ ಸ್ಟಾಕ್ಗಳು ಕೂಡ ಕೊಡ್ತಾ ಇದಾವೆ. ನಾನು ಸಾಕಷ್ಟು ಸಲ ಉದಾಹರಣೆಯನ್ನ ಕೊಟ್ಟಿದ್ದೀನಿ. ಬುಲ್ ಮಾರ್ಕೆಟ್ ಅಲ್ಲಿ ಅಥವಾ ಮಾರ್ಕೆಟ್ ಸೆಂಟಿಮೆಂಟ್ ಚೆನ್ನಾಗಿದ್ದಾಗ ಕುದುರೆಗೂ ಕತ್ತೆಗೂ ವ್ಯತ್ಯಾಸ ಗೊತ್ತಾಗೋದಿಲ್ಲ ಅಂತ. ಕುದುರೆ ಅಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ, ಕತ್ತೆ ಅಂದ್ರೆ ಫಂಡಮೆಂಟಲಿ ವೀಕ್ ಇರುವಂತ ಕಂಪನಿ ಅಂದ್ಕೊಳ್ಬೇಕು. ಅಲ್ಲಿ ಎರಡೂ ಕಂಪನಿಗಳು ಕೂಡ ಒಂದೇ ವೇಗದಲ್ಲಿ ಓಡ್ತಾ ಇರ್ತವೆ. ಸೊ ನಾವು ಇಲ್ಲಿ ಪ್ರಾಪರ್ ಆಗಿ ಐಡೆಂಟಿಫೈ ಮಾಡಬೇಕು, ಇದರಲ್ಲಿ ಯಾವುದು ಕುದುರೆ ಯಾವುದು ಕತ್ತೆ ಅಂತ. ಕತ್ತೆಯನ್ನ ಬಿಟ್ಟು ಕುದುರೆಯನ್ನ ಹಿಡಿಬೇಕು. ಸೊ ಆಗ ಖಂಡಿತ ಒಳ್ಳೆ ರಿಟರ್ನ್ಸ್ ಸಿಗುತ್ತೆ. ಸೊ ನಾವು ಕತ್ತೆಯನ್ನ ಹಿಡಿದ್ವಿ ಅಂತ ಇಟ್ಕೊಳ್ಳಿ, ಒನ್ಸ್ ಬೇರ್ ಮಾರ್ಕೆಟ್ ಶುರುವಾಯ್ತು, ಮಾರ್ಕೆಟ್ ಸೆಂಟಿಮೆಂಟ್ ನೆಗೆಟಿವ್ ಆಯ್ತು ಅಂತಂದ್ರೆ ಆ ಸ್ಟಾಕ್ಗಳು ಭರ್ಜರಿಯಾಗಿ ಕರೆಕ್ಷನ್ ಆಗ್ತವೆ. ಜೊತೆಗೆ ತುಂಬಾ ಸಲ ಏನಾಗುತ್ತೆ, ನಮ್ಗೆ ಎಕ್ಸಿಟ್ ಆಗೋಕ್ಕೂ ಕೂಡ ಆಗೋದಿಲ್ಲ, ಯಾಕಂದ್ರೆ ಬೈಯರ್ಸ್ ಇರೋದಿಲ್ಲ ಸರ್ಕ್ಯೂಟ್ಸ್ ಅಲ್ಲಿ.
ಹೋಗ್ತಾ ಇರುತ್ತೆ ಸ್ಟಾಕ್. ಸೊ ಈ ರೀತಿ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ನೀವು ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಈ ಕರೆಕ್ಷನ್ ಇಂದ ಭಯ ಪಡುವಂತ ಅವಶ್ಯಕತೆ ಇಲ್ಲವೇ ಇಲ್ಲ. ಕಂಡೀಷನ್ ಇಷ್ಟೇ, ಒಳ್ಳೆ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ. ಸೊ ಈ ಎರಡೇ ವಿಷಯ, ಸೊ ಈ ಎರಡು ಸಿಂಪಲ್ ಟ್ಯಾಕ್ಟಿಕ್ಸ್ ಅನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ. ಹಾಗೆ ಈ ರೀತಿಯ ಕರೆಕ್ಷನ್ಗಳು ಕಾಮನ್ ಆಗಿ ಬರ್ತಾ ಇರುತ್ತೆ. ಸೊ ಅದನ್ನ ನಾವೆಲ್ಲರೂ ಕೂಡ ಬೇರ್ ಮಾಡಲೇಬೇಕಾಗುತ್ತೆ. ಜೊತೆಗೆ ನಿಮ್ಮ ಮೆಜಾರಿಟಿ ಹೋಲ್ಡಿಂಗ್ ಅನ್ನ ಖಂಡಿತ small cap, ಮಿಡ್ ಕ್ಯಾಪ್ ಅಲ್ಲಿ ಇಡಬೇಡಿ. ಅಟ್ಲೀಸ್ಟ್ ನಿಮ್ಮ ಹೋಲ್ಡಿಂಗ್ ಅಲ್ಲಿ 50% ಲಾರ್ಜ್ ಕ್ಯಾಪ್ ಅಲ್ಲಿ ಇರಲಿ, ಇನ್ನು 50% ಬೇಕಿದ್ರೆ small cap, mid cap, micro cap ಗೆ ಡಿವೈಡ್ ಮಾಡ್ಕೊಳ್ಳಿ. ಇದು ಕೂಡ ಅಗ್ರೆಸಿವ್ ಪೋರ್ಟ್ಫೋಲಿಯೋನೇ, ಡಿಫೆನ್ಸಿವ್ ಪೋರ್ಟ್ಫೋಲಿಯೋ ಅಲ್ಲ. ಡಿಫೆನ್ಸಿವ್ ಪೋರ್ಟ್ಫೋಲಿಯೋ ಅಂದ್ರೆ 70% ಲಾರ್ಜ್ ಕ್ಯಾಪ್ ಅಲ್ಲಿ ಇರಬೇಕು, ಇನ್ನು 30% mid cap, small cap, micro cap ಇರಬೇಕು. ಸೊ 50-50 ಬಳಸ್ತೀವಿ ಅಂದ್ರೂ ಕೂಡ ಇದು ಕೂಡ ಅಗ್ರೆಸಿವ್ ಪೋರ್ಟ್ಫೋಲಿಯೋನೇ, ರಿಸ್ಕ್ ಜಾಸ್ತಿ ಇರುವಂತ ಪೋರ್ಟ್ಫೋಲಿಯೋನೇ. ಸೊ ಓವರ್ ಆಲ್ ನೀವು ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡುವಾಗ ಇವೆಲ್ಲನೂ ಕೂಡ ಫಾಲೋ ಮಾಡಬೇಕು. ಜೊತೆಗೆ ಒಂದು ಸ್ಟಾಕ್ ಅಲ್ಲಿ ನಿಮ್ಮ ಪೋರ್ಟ್ಫೋಲಿಯೋದ 10% ಗಿಂತ ಜಾಸ್ತಿ ಇನ್ವೆಸ್ಟ್ಮೆಂಟ್ ಅನ್ನ ಖಂಡಿತ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ. 10% ಅಂತಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋ ವ್ಯಾಲ್ಯೂ 10 ಲಕ್ಷ ಅಂತ ಇಟ್ಕೊಳ್ಳಿ. ನೀವು 10 ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಯಾವುದೋ ಒಂದು ಸ್ಟಾಕ್ ಅಲ್ಲಿ 5 ಲಕ್ಷ, ಇನ್ನ 9 ಸ್ಟಾಕ್ಗಳಲ್ಲಿ 5 ಲಕ್ಷ ಈ ರೀತಿ ಇನ್ವೆಸ್ಟ್ ಮಾಡೋದು ತಪ್ಪಾಗುತ್ತೆ. ಸೊ ನೀವು ಆ ರೀತಿ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂತಂದ್ರೆ ಅಗೇನ್ ರಿಸ್ಕಿ ಪೋರ್ಟ್ಫೋಲಿಯೋ ಆಗುತ್ತೆ. ಯಾಕಂದ್ರೆ ಇನ್ ಕೇಸ್ ಆ ಸ್ಟಾಕ್ ಅಲ್ಲಿ ಏನಾದ್ರೂ ವ್ಯತ್ಯಾಸ ಕಂಡು ಬಂದ್ರೆ, ಪ್ರಾಬ್ಲಮ್ಸ್ ಕಂಡು ಬಂದ್ರೆ, ಬೇರೆ 9 ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮ್ ಮಾಡಿದ್ರು ಕೂಡ ನಿಮ್ಮ ಪೋರ್ಟ್ಫೋಲಿಯೋ ರಿಕವರಿ ಮಾಡೋದು ಕಷ್ಟ ಆಗುತ್ತೆ ಆ ಒಂದು ಸ್ಟಾಕ್ ಬ್ಯಾಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ರೆ. ಆ ರೀತಿ ರಿಸ್ಕ್ ಇರುತ್ತೆ. ಹಾಗಾಗಿ 10% ಅಂತಂದ್ರೆ ಮ್ಯಾಕ್ಸಿಮಮ್ 10 ಲಕ್ಷ ವ್ಯಾಲ್ಯೂ ಅಂತಂದ್ರೆ ಒಂದು ಸ್ಟಾಕ್ ಅಲ್ಲಿ 1 ಲಕ್ಷ ಅಷ್ಟೇ. ಸೊ ನಿಮ್ಮ ಪೋರ್ಟ್ಫೋಲಿಯೋ ವ್ಯಾಲ್ಯೂ 50 ಲಕ್ಷ ಅಂದ್ರೆ ಒಂದು ಸ್ಟಾಕ್ ಅಲ್ಲಿ ಆಗ 5 ಲಕ್ಷ. ಈ ರೀತಿ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಅದು ಬೆಟರ್ ಡಿಸಿಷನ್ ಆಗುತ್ತೆ. ಯಾಕಂದ್ರೆ ವೆಲ್ ಡೈವರ್ಸಿಫೈಡ್ ಕೂಡ ಇರುತ್ತೆ. ಒಂದು ಸ್ಟಾಕ್ ಅಂಡರ್ ಪರ್ಫಾರ್ಮ್ ಮಾಡಿದ್ರು ಇನ್ನೊಂದು ಕಡೆ ಎಲ್ಲೋ ಲಾಭ ಬಂದೇ ಬರುತ್ತೆ. ಓವರ್ ಆಲ್ ಪೋರ್ಟ್ಫೋಲಿಯೋ ನಮಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ಯಾವುದೇ ಒಂದು ಸ್ಟಾಕ್ 50% ಕ್ರಾಶ್ ಆದ್ರೂ ಕೂಡ ನಿಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋ ರೆಡ್ಗೆ ಬರೋದಿಲ್ಲ. ಹಾಗಾಗಿ ಆ ರೀತಿ ಇನ್ವೆಸ್ಟ್ಮೆಂಟ್ ನಾವು ಕಂಟಿನ್ಯೂ ಮಾಡಬೇಕಾಗುತ್ತೆ. ಸೊ ಇವತ್ತಿನ ನಮ್ಮ ಪೋರ್ಟ್ಫೋಲಿಯೋ ಡೌನ್ ಫಾಲ್ಗೆ ಕಾರಣ ಗೊತ್ತಾಗಿದೆ ಅನ್ಕೊಳ್ತೀನಿ. ತುಂಬಾ ಜನರ ಪೋರ್ಟ್ಫೋಲಿಯೋ ಏನ್ ಡೌನ್ ಅಲ್ಲಿ ಇರೋದಿಲ್ಲ. ನನ್ನ ಪೋರ್ಟ್ಫೋಲಿಯೋ ಕೂಡ ಇವತ್ತೇನ್ ಡೌನ್ ಇಲ್ಲ, ಪಾಸಿಟಿವ್ ಇದೆ. ಸೊ ನಿಮ್ಮ ಪೋರ್ಟ್ಫೋಲಿಯೋ ಪ್ಲಸ್ ಇದೆಯಾ ಮೈನಸ್ ಇದೆಯಾ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋ ಮೈನಸ್ ಇದೆ ಅಂತಂದ್ರೆ ನೀವು majority stocks small cap, mid cap ಹಾಗೂ ಮೈಕ್ರೋ ಕ್ಯಾಪ್ ಅಲ್ಲೇ ಇನ್ವೆಸ್ಟ್ ಮಾಡಿದಿರಿ ಅಂತ ಅಂದ್ಕೊಳ್ಬಹುದು. ಸರಿ ಗೆಳೆಯರೆ, ತುಂಬಾ ಲಾಂಗ್ ಲೆಕ್ಚರ್ ಆಯ್ತಿದು. ಗೊತ್ತಿಲ್ಲ ಎಷ್ಟು ಜನ ಕೊನೆವರೆಗೂ ಇದ್ದೀರಿ ಅಂತ. ಕೊನೆವರೆಗೂ ನೋಡ್ತಿರೋರಿಗೆ ಖಂಡಿತ ಹ್ಯಾಟ್ಸ್ ಆಫ್ ಹೇಳ್ತೀನಿ ನಾನು. ಜೊತೆಗೆ ನಿಮ್ಮ ಒಂದು ಫೀಡ್ಬ್ಯಾಕ್ ಕಮೆಂಟ್ ಸೆಕ್ಷನ್ ಅಲ್ಲಿ ಎಸ್ ಅಂತ ಕೊಡಿ. ಎಷ್ಟು ಜನ ಪೂರ್ತಿ ನೋಡಿದಿರಿ ಅಂತ ನನಗೂ ಕೂಡ ಫೀಡ್ಬ್ಯಾಕ್ ಸಿಗುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.